ಸ್ನೇಹಿತರು ಕಾಂಡಿಮೆಂಟ್ಸಿಂದ ಇವಾಗಲೇ ಬೇಕಾದಷ್ಟು ಪ್ರಾಡಕ್ಟ್ಗಳು ರಿಲೀಸ್ ಆಗಿದೆ. ಬಹಳ ಅದ್ಭುತವಾಗಿದೆ, ರುಚಿ ರುಚಿಯಾಗಿದೆ. ಈಗ ಹೊಸ ಒಂದು ಪ್ರಾಡಕ್ಟ್ ರಿಲೀಸ್ ಮಾಡ್ತಾ ಇದ್ದೀವಿ, ಅವಲಕ್ಕಿ ಚೂಡ ಅಂತ. ಈಗಾಗಲೇ ಜನಪ್ರಿಯತೆ ಆಗಿದೆ ಇದು. ನಾನು ಒಬ್ಬನೇ ತಗೋತಾ ಇಲ್ಲ, ನೋಡಿ ಟಿ ವಿನಲ್ಲಿ ಎಲ್ಲರೂ ತಗೋತಾ ಇದ್ದಾರೆ. ರುಚಿ ರುಚಿಯಾಗಿದೆ, ನೀವು ತಗೊಳ್ಳಿ.
ಕುರ್ಕುಲ್ ತಿಂಡಿ ಆರ್ಡ್ರ್ ಮಾಡಿ ಅರ್ಧ ಗಂಟೆ ಆಯಿತು, ನೆಂಟರೆಲ್ಲ ಮನೇಲಿ ಕೂತಿದ್ದಾರೆ.
ಕರೆ ಮಾಡಿ ನಿಮ್ಮ ಮನೆ ಬಾಗಿಲು.
ಎಲ್ಲಿದ್ದೀರಾ ತಾವು? ಬೇಗ ಬನ್ನಿ. ಸರಿ, ಇಲ್ಲೇ ಇದ್ದೀರಾ? ಆಯಿತು, ಬೇಗ ಬನ್ನಿ. ಇಷ್ಟು ದಿವಸ ಬೇಗ ತಂದು ಕೊಡ್ತಿದ್ರಿ, ಯಾಕೆ ಇವತ್ತು ಲೇಟು?
ಆರು ಏಳು ಮನೆಗೆ ಕೊಡೋದಿತ್ತಮ್ಮ, ಅದಕ್ಕೆ ತಡ ಆಯಿತು. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ.
ನಿಮಗೂ ಬೇಕಾ ಕುರ್ಕುಲ್ ತಿಂಡಿ? ಫೋನ್ ಮಾಡಿ, ಮನೆ ಬಾಗಿಲಿಗೆ ತಂದು ಕೊಡ್ತಾರೆ.